ಅದೇ ಈಗ ಈ ಮೂರ್ನಾಲ್ಕು ದಿನದಿಂದ ಕೆಲವು ಪೇಜ್ಗಳಲ್ಲೆಲ್ಲ ಫೇಕ್ ಐಡಿಗಳು ಇಟ್ಕೊಂಡು ಗಜಪಡೆ, ಆಮೇಲೆ ಯಾವುದೋ ಡಿ ಬಾಸ್ ಚೋಜ್ ಅವರು ಕೆಲವು ಪೇಜ್ಗಳೆಲ್ಲ ಇದೆ. ಅದನ್ನೆಲ್ಲ ಪೇಜ್ಗಳು ಜೆರಾಕ್ಸ್ಗಳು ಪ್ರತಿಯೊಂದು ತಗೊಂಡಿದ್ದೀವಿ. ಅದರಿಂದ ಯಾಕಂದ್ರೆ ನಾವು ಪಕ್ಷಿ ಹಿಡ್ದಾಗಲ್ಲ, ಅವ್ರನ್ನ ಹಿಡಿದಾಗ ಅವಾಗ ಏನು ಹೇಳ್ತಾರೆ ದರ್ಶನ್ ಫ್ಯಾನ್ಸ್ಗಳು, ಏ ನಮ್ಮವರಲ್ಲ ನಿಮ್ಮವರಲ್ಲ ಅಂತ ಹೇಳ್ತಾರೆ. ಆಮೇಲೆ ಹಿಡಿದ್ಮೇಲೆ ತಿರ್ಗಾ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಕಮಿಷನರ್ ಆಫೀಸ್ಗೆ ಇದು ಸ್ಟ್ರಾಂಗ್ ಆಗಿ ಒಂದು ಕಂಪ್ಲೇಂಟ್ ತಗೊಂಡು.
ಸರ್, ಈಗ ದರ್ಶನ್ ಫ್ಯಾನ್ ಮತ್ತೆ ಪುನೀತ್ ಫ್ಯಾನ್ ಮಧ್ಯೆ ಕಿಡಿಯ ಬೆಂಕಿ ಹಚ್ಚೋದಕ್ಕೆ ಯಾರಾದ್ರೂ ಬೇಕು ಅಂತ ಮಾಡ್ತಿರ್ಬೋದಾ ಅಂತ?
ಖಂಡಿತ ಯಾರು ಬೇಕು ಅಂತಲ್ಲ ಸರ್, ಕೆಲವರು ಇದ್ದಾರೆ ಆಯ್ತಾ, ಕೆಲವರು ಇರೋದ್ರಿಂದನೇ ಈ ಥರ ಆಗ್ತಾ ಇರೋದು. ಅದರಿಂದ ನಮ್ಮ ಫ್ಯಾನ್ಸ್ ವಾರ್ ಆಗ್ತಾ ಇರೋದು, ಅದು ಅದರಿಂದ ಫ್ಯಾನ್ಸ್ ವಾರ್ ಆಗ್ತಾ ಇರೋದು. ಅದಕ್ಕೆ ಇದನ್ನ ಇದಕ್ಕೆಲ್ಲ ಒಂದು ಕಡಿವಾಣ ಆಗ್ಬೇಕಂತ ಹೇಳ್ಬಿಟ್ಟು ನಾವು ಕಮಿಷನರ್ ಆಫೀಸ್ಗೆ ಒಂದು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ವಿ. ಯಾಕಂದ್ರೆ ಇದು ಹಿಂಗೆ ಬಿಟ್ಕೊಂಡೋದ್ರೆ ತುಂಬಾ ಆಗ್ತದೆ. ಈಗ ಮೊನ್ನೆ ಇವರನ್ನು ಯುವ ರಾಜ್ಕುಮಾರ್ ಮೂವಿ ರಿಲೀಸ್ ಆದ್ಮೇಲೆ ಎಷ್ಟು ಫೈರೇಜ್ ಮಾಡಿದ್ದಾರೆ ಅಂದ್ರೆ, ಓಪನ್ ಆಗಿ ಹೇಳ್ತೀನಿ, ದರ್ಶನ್ ಅಭಿಮಾನಿಗಳ ಫೈರೇಜ್ ಮಾಡಿರೋದು. ನಮ್ಮ ಹತ್ರ ಪ್ರೂಫ್ ಮಾಡಿ ಸೇರ್ಕೊಂಡಿದ್ದಾರೆ.
ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ಸರ್ ತಾವು?
ಕಮ್ಮಿ ಐವ ಎಲ್ಲ ಸೇರಿಸ್ಬಿಟ್ಟು ಕೊಡ್ತಾ ಇದೀವಿ ಅದರಿಂದನೇ ಆಯ್ತಾ.
ಓಕೆ ಸರ್,
ಯಾಕಂದ್ರೆ ಐ ಡಿಗಳು ಇದಾವೆ, ಅವ್ರು ಯಾರ್ಯಾರಿಗೆ ಹಾಕಿ ಲಿಂಕ್ಗಳು ಕಳಿಸಿ ನೂರು ರೂಪಾಯಿ ಯಾರು ನೂರು ರೂಪಾಯಿ ಕಲೆಕ್ಷನ್ ಮಾಡ್ತಾ ಇರೋದು ಪ್ರತಿ ಒಂದು ಮಾಡಿದ್ದಾರೆ. ಆದರೆ ಪಿಕ್ಚರ್ ಚೆನ್ನಾಗಿದೆ, ಇವ್ರು ಅಷ್ಟೇ ಪೈರಸಿ ಮಾಡಿದ್ರು ಪಿಕ್ಚರ್ ನೋಡೇ ನೋಡ್ತಾರೆ, ಅದಂತೂ ಮಿಸ್ ಆಗಲ್ಲ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಆಂಜಿ, ಅಪ್ಪುಡುಗರು ರಾಜ್ಯಾಧ್ಯಕ್ಷರು ಸರ್.
ಕಂಪ್ಲೇಂಟ್ ಇದ್ರಲ್ಲಿ ಏನೋ ಸುದೀಪ್ ಅಭಿಮಾನಿ ಅಂತೆಲ್ಲ
ಸರ್ ಅದು ಕಂಪ್ಲೇಂಟ್ ಏನಕ್ಕಂದ್ರೆ, ಈ ಗಜಪಡೆ ವೈರಲ್ ಆದ್ಮೇಲೆ ಅವಾಗ ಏನ್ ಮಾಡಿದ್ದಾರೆ, ಸುದೀಪ್ ಅಭಿಮಾನಿಗಳಿಗೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ ತಂದಿಕ್ಬೇಕಂತ ಮಾಡಿರೋದು ಅದು ಆಯ್ತಾ. ಯಾವಾಗ ಇವರು ಗಜಪಡೆ ಅಂತ ವೈರಲ್ ಆಯ್ತು ಅವಾಗ ಫೋಟೋ ಚೇಂಜ್ ಮಾಡು, ಹೆಸರು ಚೇಂಜ್ ಮಾಡಿದ್ದಾರೆ,
ಯಾವ ಐಡಿ ಅದು?
ಗಜಪಡೆ ಅಂತ ಇಡಿ ಆಯ್ತಾ. ನನ್ನ ಹೆಸರು ಆಂಜಿ ಅಂತ, ಅಪ್ಪುಡುಗರು ರಾಜ್ಯಾಧ್ಯಕ್ಷರು.
Thank you sir.
ತೋರಿಸಿ. ಹಾ ಸರ್, ಇರಿ ಸರ್, ಇರಿ ಸರ್, ತೆಗಿಬೇಡಿ, ಇರಿ ಹೇಳ್ತೀವಿ.
ತೋರಿಸಿ ತೋರಿಸಿ, ಹಂಗೆ ಒಂದೊಂದ ತೋರಿಸಿ.
ತೆಗೀರಿ. ಓಕೆನಾ?
ಏ ಇನ್ನೊಬ್ರು ಬರ್ಬೇಕಿರೋ, ಬರ್ಲಿ ಬರ್ಲಿ, ಆರಾಮ ಮಾಡಿ.
ಆರಾಮ ಮಾಡಿ, ನಿಂತ್ಕೊಳ್ಳಿ. ಈ ಕಡೆ ನೋಡಿ ಅಣ್ಣ, ಈ ಕಡೆ ನೋಡ್ರಿ, ಅಲ್ಲಿ ನೋಡಕ್ ಹೋಗ್ಬಿಡ್ರಿ ನೀವು.
ಬಣ ಹಂಗೆ ನಿಂತ್ಕೊಳ್ಳೋಣ.
ನಿಂತ್ಕೊಡ್ರಿ ನಾಲ್ಕು ಜನ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.